ಆ ತಗೋರ ಜಯಕ್ಕ, ನಾ ಬರ್ತೇನೆ ತಗೋರ್ವಾ. ಮನಿಗೆ ಹೋಗಿ ಕೆಲಸ ಮಾಡ್ಬೇಕು, ಭಾಳ ಕೆಲಸ ಐತಿ, ಹಂಗೈತಲ್ಲ. ಹೊಕ್ಕನ್ ತಗೋರ್ವಾ. ಚಾ ಚಲೋ ಆಗಿತ್ವಾ ಜಯಕ್ಕ, ಬರ್ತಾನ ತಗೋ ನಾನು. ಹ್ಞೂ ಹ್ಞೂ ಆತ್ ತಗೋ ಶಂಕರಕ್ಕ.
ಇಲೇ ನಿಂದ್ರಿಲ್ಲೊಂದಿಟ.
ಯಾಕ ನಂದು ಕೆಲಸ ಐತಲ್ಲಿ, ಕೆಲಸ ಮಾಡ್ಬೇಕು. ಏನ್ ನಿಮ್ದು?
ಆ ಏನಿಂದಂತ ಕೇಳ್ತಿ? ಮಾಡುವಂಗೆಲ್ಲ ಮಳ್ಳಿಗತೆ ಮಾಡಿ ಮಳ್ಳಿ ಮಳ್ಳಿ ಮಂಚಕ್ಕೆ ಕಾಲಿಸ್ತಂದ್ರ ಮೂರು ಮತ್ತೊಂದು ಒಂದಿದ್ರಂತ ನಿನ್ನಂತಕಿನ್ ನೋಡೇ ಮಾಡ್ಯಾರದನ.
ಈಗೇನು ಎದಕ್ ನಾನು ಕರ್ದಿದ್ ನೀನು ನಿಂದ್ರಂತೇಳಿ ಗಾದೆ ಮಾತು ಹೇಳಕನ? ನನಗ್ ಗಾದೆ ಮಾತದು ಕೇಳ್ಕೊಂತ ನಿಂದ್ರು ಅಟ್ಟು ಟೇಮ್ ಇಲ್ಲ, ನನಗ ಭಾಳ ಕೆಲಸ ಐತಲ್ಲಿ. ನೀನು ಕೂಡ ಮಾತಾಡ್ಕೊಂತ ನಿಂತ್ರ ಕೆಲಸ ಯಾರ ಬರ್ತಾರನ ಮಾಡಕ? ನಂದು ನನಗೆ ಹತ್ತೈತಿ, ಇವಂದೊಬ್ಬನ ತಾಗ.
ಇಲ್ಲಿ ಈಗ ಹೆಚ್ಚಿಗೆ ಮಾತಾಡ್ಕೋಬೇಡ. ಅಲ್ಲ, ನಾನು ಚಾ ಕುಡಿದಿಲ್ಲ, ಚಾ ಬಿಟ್ಟನಂತ ಯಾವಾಗ ಹೇಳಿ ನಿನಗ? ಆ ಚಾ ಹಾಕೊಂಬಾ ಅಂದ್ರ ನಿಮ್ಮಿಬ್ರಿಗೆ ಹಾಕೊಂಬಂದಿ, ನನಗೆ ಯಾರು ಕೊಡ್ತಾರ ಚಾನ? ನನಗೆ ಯಾಕೆ ಹಾಕೊಂಬರ್ಲಿಲ್ಲ ನೀನು?
ಅಯ್ಯ, ನೀವು ಚಾ ಕುಡಿತಿದ್ರಿ? ನಾ ಮಾಡಿದ್ದ ಚಾ ಕುಡಿತಿದ್ರಿ? ಅಯ್ಯಯ್ಯ, ನನಗೇನ್ ಗೊತ್ತು, ನೀವು ಚಲೋದ್ ಮಂದನ್ ಚಾ ಕುಡಿತೀರಂತ ಮಾಡಿ ನಾ ಹಾಕೊಂಬರ್ಲಿಲ್ಲ. ಪಾಪ ನಿಮಗ ನಾ ಮಾಡಿದ್ದ ಅಡಿಗಿ ಚಾ ಇದು ಯಾವ್ದು ಇಷ್ಟ ಆಗುದಿಲ್ಲಲ್ಲ, ಅದಕ್ಕೆ ಈ ಚಾನು ಇಷ್ಟ ಆಗುದಿಲ್ಲ ಬಿಡು ಅಂತೇಳಿ ನಾ ಹಾಕೊಂಬರ್ಲಿಲ್ಲ. ಎಂತ ಕೆಲಸ ಆತ, ನನಗೇನ್ ಗೊತ್ತು, ಮೊದ್ಲೇ ಹೇಳ್ಬೇಕಿಲ್ವ ನೀವು? ನನ್ ಚಾದಾಗ ಏನಿರ್ತತಿ? ಚಾ ಪುಡಿ ಇರ್ತತಿ, ಸಕ್ರೆ ಇರ್ತತಿ, ಹಾಲು ಇರ್ತಾವ, ಏನಿರ್ತತಿ? ಬರೀ ನೀರು, ನೀರಟ್ಟ ಕುದಿಸಿ ಕುಡಿತೇನೆ ನಾನು. ಹ್ಮ್ ಕರೋಗ ನೀರಾಗಿರ್ತತಿ. ಅಂತ ಚಾದು ನೀವೆಲ್ಲಿ ಕುಡಿಬೇಕು? ನೀವು ಮಂದಂದು ಚ ಈಡಗೆ ಚಾ ಪುಡಿ ಹಾಕಿ, ಈಡಗೆ ಸಕ್ರೆ ಹಾಕಿ, ಈಡಗೆ ಹಾಲು ಹಾಕಿ ಮಂದಗ ಕೇಟಿ ಕೇಟಿಗತೆ ಚಾ ಕುಡಿಯಾರ ನೀವು. ನಾ ಮಾಡಿದ್ದ ಚಾದು ನಿಮಗೆ ಇಷ್ಟ ಆಗೋದಿಲ್ಲ ಬಿಡು ಅಂತ ಹೇಳಿ ನಾ ಹಾಕೊಂಬರ್ಲಿಲ್ಲ. ಅಲ್ಲ, ಮುಂಜಾನೆಗರ ಅಂದಿರಲ್ಲ, ನಿನಗೆ ಎಲ್ಲಿ ಮಾಡಕ್ ಬರ್ತೈತೆ ಅಡಿಗಿ? ಆ ಬಾಡಿಗೆ ಮನಿ ಭವ್ಯ ಅವ್ರು ನೋಡಿ ಕಲ್ಕೊ ಅಂತ ಹೇಳಿ. ಅದಕ್ಕೆ ಮತ್ತೆ ನಾನು ಆಕಿ ಅಂತಕ್ಕೆ ಹೋಗಾಕ ನನಗೆ ಟೇಮ್ ಸಿಕ್ಕಿಲ್ಲ ಕಲಿಯಾಕ. ಹ್ಞೂ ಕಲ್ಕೊಂಬಂದು ಆಮೇಲೆ ನಿಮಗೆ ಚಾ ಮಾಡ್ಕೊಡ್ತೇನೆ. ಅಲ್ಲಿ ಮಟ ನೀವು ಚಾ ಕುಡಿತೀರ ಇಲ್ಲ ಅಂತೇಳಿ ನಾ ಮಾಡಿ ಚಾ ಹಾಕೊಂಬರ್ಲಿಲ್ಲ ನಾನು. ಪಾಪ ಆಕಿ ಪಡ್ಡು ಮೆತೋಗ ಬಾಯಾಗಿಟ್ರೆ ಕರಗ್ಬೇಕು ಅಂತ ಪಡ್ಡು ಮಾಡಿದ್ಲ. ಮತ್ತ ಹ್ಞೂ ಅದು ಚಾ ಹೆಂಗೆ ಮಾಡ್ತಾಳೆ ಯಾರಿಗೆ ಗೊತ್ತು? ಅದು ಬಾಯಾಗಿಟ್ರೆ ಒಮ್ಗೆ ಹೊಟ್ಟಿಗೆ ಹೋಗಿರ್ಬೇಕನ, ಹ್ಞೂ ನಾಲ್ಗೆ ಗಂಟ್ಲಕ್ಕದು ಹೋಗಲ್ಲ, ಒಮ್ಗೆ ಹೊಟ್ಟಿಗೆ ಹೋಗ್ಬಿಡ್ಬೇಕು ಅಂತ ಚಾ ಮಾಡಿರ್ತಾಳೆ ಯಾರಿಗೆ ಗೊತ್ತು? ಹ್ಞೂ ಅದನ್ನ ಕಲ್ಕೊಂಬಂದು ಮಾಡಿಕೊಡ್ತಾನಂತ ಅವಾಗ ಕುಡಿ ಅಂತ್ರೆ. ಅಲ್ಲಿ ಮಟ ಚಾ ಇಲ್ಲ ನಿಮಗ.
ಅಲ್ಲಲೇ ನಾ ಹೇಳೋದು ಕೇಳಿಲಿ, ಏನೋ ಒಂದು ಮಾತು ಅಂದನಂತ ಅದನ್ನ ಹಿಡ್ಕೊಂಡು ಜೋತಿ ಬಿದ್ದಿಯಲ್ಲೇ. ಹೊಗ್ಗು ಮರ ಎಟ್ಟರ ತಿಳಿ ತಿಂತಿದ್ದಾಳಿಕಿ. ಅಲ್ಲ, ಏನ ಪಡ್ಡು ಚಲೋ ಆಗ್ಯಾವು ಅಂತ ಹೇಳಿ ಒಂದು ಮಾತು ಅಂದಿದ್ದಕ್ಕೆ ಇಷ್ಟೆಲ್ಲ ಮಾಡುದಾ?
ಒಂದು ಗಂಟೆಯ ನಂತರ.
ಎಲ್ಲಿ ಹೋದ್ಲಿಕ್ಕಿ ಜಯೇ? ಏ ಜಯೇ, ಈ ಮನ್ಯಾಗ ಒಂದರ ಸಾಮಾನು ನನ್ನ ಕೈಯಾಗ ಸಿಗಬೇಕು. ಹ್ಮ್ ಹ್ಮ್ ಅದ್ ಎಲ್ಲಿ ಇಟ್ಟಿರ್ತತೆ ಏನ? ಇಟ್ಟಿದ್ ಸಾಮಾನು ಇಟ್ಟಲ್ಲಿರುದಿಲ್ಲ, ಎಲ್ಲೆಲ್ಲಿ ಇಟ್ಟಿರ್ತೈತ್ನ? ಇದ್ರ ಇದ್ರ ಸಂಬಂಧ ಸಾಕಾಗಿ ಹೋಗೈತಿ. ಏನ್ ಹೆಂತಿ ಅಂತ ಕಟಗೊಂಡೇನ ಇದನ್ನ ಇದನ್ನ ನಮ್ಮಪ್ಪ ಏನ ಜೋಡ್ ಮಾಡಿದ್ನ ನನಗ. ಇಲ್ಲಿ ಇಲ್ಲಕಿ ಎಲ್ಲಿ ಹೋದ್ಲಿಕ್ಕಿ? ಯಾರ ಮನಿಗೆ ಮಾತಾಡಕ್ ಹೋದ್ಲ ಏನ? ನನಗರ ಹೊಟ್ಟೆ ಹಸದ್ ಹಾವಾಗೈತಿ. ಒಂದೀಟ್ ಅಡಿಗೆ ಇಟ್ಟಿಲ್ಲ ನೋಡು ಮನ್ಯಾಗ. ಮುಂಜಾನ್ಯಾಗ ಊಟಕ್ಕೆ ಕೊಡಬಾ ಅಂದ್ರೂ ಕೊಡ್ಲಿಲ್ಲ, ಹಾ ಮಧ್ಯಾಹ್ನದಾಗ ಚಾ ಕೊಡಂದ್ರೂ ಕೊಡ್ಲಿಲ್ಲ. ಈಗೂ ಒಂದಿಟ್ಟು ಸಕ್ರೆ ಹುಡ್ಕಾಕತ್ತ ಸಿಗವಲ್ದು ನೋಡು. ಚಾ ಮಾಡ್ಕೊಂಡು ಕುಡಿದ್ರ ಆತಂಗಾರ ಅಂತ ಹೇಳಿ ಬಿಸ್ಕಿಟ್ ಬಂಡಲ್ ತಂದನೆ ಅಂಗಡಿಯಿಂದ. ಚಾ ಮಾಡ್ಕೊಂಡು ಕುಡಿದ್ರ ಆತಂದ್ರ ಸಕ್ರೆ ಸಿಗವಲ್ದು. ಅದ್ ಎಲ್ಲಿ ಇಟ್ಟಾಳ ಏನ? ಎಲ್ಲಿ ಹುಡ್ಕೋದಪ್ಪ ಆಕಿನ? ಎಲ್ಲಿ ಹೋದ್ಲೇಕಿ? ನಿಂತಲ್ಲಿ ನಿಂದ್ರುದಿಲ್ಲ, ಕುಂತಲ್ಲಿ ಕುಂದ್ರುದಿಲ್ಲ ಈಕಿ ಕಾಲ. ಬರ್ಲಿ ತಡಿ ಮನಿಗೆ ಬರ್ಲಿಕ್ಕಿ ಕಾಲ ಮುರಿತೀನಿ ಇವತ್ತ. ಎಲ್ಲೆಲ್ಲಿ ಹೊಕ್ಕಾಳ ಮನಿ ದರ್ಬಾಗಲ ಬಿಟ್ಟು ಹರಗ್ಯಾಡಕ್ ಹೊಕ್ಕಾಳು. ಬರ್ಲಿ ಬರ್ಲಿಕ್ಕಿ ಕಾಲ್ ಮುರಿತೇನಕಿ ಇವತ್ತ.
ಎಲ್ಲಿ ಹೋಗಿದ್ಲೆ ನೀನು? ಆಗಲಿಂದ ಹುಡ್ಕಾಕತ್ತಾನ ಒಂದ್ ಅಳತಿ, ಹಿತ್ತಲ್ದಾಗೂ ಇಲ್ಲ ಬಾಕಲ್ದಾಗೂ ಇಲ್ಲ. ಎಲ್ಲಿ ಹೋಗಿದ್ದಿ ಎಲ್ಲಿ ಹೋಗಿದ್ದಿ ನೀನು?
ಆ ಹರಗಡಕ್ ಹೋಗಿದ್ನಿ. ನಿನ್ನ ಕಣ್ಣಾಗೇನ್ ದನಾಗಿನ ಮಕ್ಕೊಂಡವನ? ಆ ಎಮ್ಮಿ ಗುಡ್ಡ ಮಕ್ಕೊಂಡವ, ಕಣ್ಣಿಗೆ ಕಾಣ್ತತಿಲ್ಲ. ತಲಿ ಮೇಲೊಂದು ಬಗಲಾಗೊಂದು ಕೊಡ ಇಟ್ಕೊ ಇಟ್ಕೊಂಡು ಬರಾಕತ್ತನಿ. ಆ ಮತ್ ಎಲ್ಲಿ ಹೋಗಿದ್ದೆ ಅಂತ ಕೇಳ್ತಿ? ನೀರಿಗೆ ಹೋಗಿದ್ನಿ. ಬೇಕಲ್ಲ ನೀರ್ ಬಳಸಾಕ, ಚಲ್ಲಾಡಕ ನೀರ್ ಬೇಕಲ್ಲ, ನೀರಿಗೆ ಹೋಗಿದ್ನಿ. ಕಣ್ಣಿಗೆ ಕಾಣೋದಿಲ್ಲ ಅಲ್ಲ, ಕೊಡ ಹೊತ್ಕೊಂಡು ಬರಾಕತ್ತಾನಿ. ನನ್ನ ಹೆಂಡತಿಯು ಕೊಡ ತಗೊಂಡು ಕೆಳಗಿಡ್ಬೇಕು ಇಳಿಸ್ಕೋಬೇಕು ಅನ್ನೋದಿನ್ ಅನ್ನೋದಿಲ್ಲ. ನನ್ನ ಕೇಳ್ತಾನ ಮತ್ತೆ ಎಲ್ಲಿ ಹೋಗಿದ್ದೆ ಹರಿಗಾಡಕಂತ. ನಿನಗ ನೀರ್ ಚೆಲ್ಲಾಡಕಟ್ಟ ಬರ್ತತಿ, ತರುದು ಗೊತ್ತೈತನ? ಒಂದ್ ಕೊಡಾರ ಒಂದ್ ಕೊಡಾರ ನೀರ್ ತಂದಿದ್ದು ಒಂದ್ ದಿನಾನು ಹ್ಮ್ ಕೇಳಬೇಡ. ಮತ್ತೆ ಮನ್ಯಾಗ ನೀರ್ ಇಲ್ಲಿಕನ, ಏ ನೀರಿಲ್ಲ, ನಳ ಬಂದಾಗ ಏನ್ ಮಾಡಿದಿ, ಹೆಂಗ್ ಮಾಡಿದಿ, ಹಿಂಗ್ ಮಾಡಿದಿ ಅಂತ ಒದರ್ಯಾಡೋದು ಒಂದ ಗೊತ್ತಾಕತಿ. ಮಂದಿ ಹೆಣ್ಮಕ್ಳಂಗ ನಾನು ಒಂದ್ ನಾಲ್ಕು ಕೊಟ ನಾಲ್ಕು ಕೊಡ ಕೊಟ್ಟು ತರೋಗಲ್ ನೀರು ತಂದಿದ್ದಿನ ಊಟ ಕೊಡ್ತಾನ ಅಂದಿದ್ರ ಗೊತ್ತಾಕಿತ್ ನಿನಗ. ನೋಡಿ ಕಲಕೋ ಆಜು ಬಾಜು ಗಣಮಕ್ಳು ಹೆಂಗ್ ನೀರ್ ಹಿಡಿತಾರು, ಟ್ಯಾಂಕಿಗೆ ಹೋಗಿ ನೀರ್ ತರ್ತಾರು ಅನ್ನೋದು. ನೀ ಅದಿ ಒಂದ್ ದಿನ ತರತನ ಕೊಡ್ ಕೊಡ ಅಂದಿದ್ದು. ಹ್ಮ್ ನಾನು ಎರಡ್ ಕೊಡ ಹೊರಾಕತ್ತೇನಿ ಇಲ್ಲಿ ನೀರು, ಮತ್ ನನ್ನ ಹರಗ್ಯಾಡಕ್ ಹೋಗಿದ್ದಿ ಅಂತ ಕೇಳ್ತಾನಿವ. ಎಟ್ಟಿದ್ದಿತಿ ಒಂದು.
ಆತು ಬಿಡಲೆ, ಒಂದು ಮಾತು ಕೇಳಿದ್ದಕ್ಕೆ ಎಷ್ಟು ಬೈತಿ? ಬಾಯಿ ಐತೋ ನಿಂದ ಬೊಂಬಾಯಿ ಐತೋ, ಕಟಗಿ ಬಾಯಿಗೆ ಆಗಿದ್ರ ಮತ್ತೆ ಒಡದ್ ಹೋಗಿತ್ತದ, ಚರ್ಮದ್ದಂತ ಉಳ್ದತಿ ನಿನ್ನ ಕೈಯಾಗ.
ಹ್ಮ್ ಒಡೆದ್ ಹೊಕ್ಕಿತ್ತು. ನಿನ್ನಂತ ಗಂಡನ್ ಕಟ್ಕೊಂಡನಲ್ಲ ನನ್ನ ಕರ್ಮ. ಮತ್ತೆ ಮಾತಾಡ್ಬೇಕು, ಮಾತಾಡಿಲ್ಲ ಅಂದ್ರೆ ನಿನಗೆಲ್ಲ ಅರ್ಥಕತಿ, ನಿನಗ ಅರ್ಥಕತಿ, ನಿನಗ ನಿನ್ನ ತಲೆಯಾಗ ಬುದ್ಧಿದ್ರ ಅರ್ಥ ಆಗಿತ್ತು. ಇರುದೆಲ್ಲ ಲದ್ದೆ ಮತ್ತದು.
ಏ ಬಾಳ್ ಮಾತಾಡಕತ್ತಿ ಅಲ್ಲೇ ನೀನ, ಬಾಯಿ ಮುಚ್ಚಿದಿ ಉಳ್ಕೋತಿ. ಅದನ್ನೆಲ್ಲ ಬಿಡು. ಸಕ್ರೆ ಎಲ್ಲಿಟ್ಟಿ? ಮನ್ಯಾಗ ಹುಡ್ಕಾಕತ್ತನಿ, ಒಂದ್ ಹಳಕ್ ಸಗ ಸಕ್ರೆ ಸಿಗೋಲ್ ನನಗ. ಎಲ್ಲಿಟ್ಟಿ ಅದನ್ನ?
ಯಾಕ ಸಕ್ರೆ ಎದಕ್ ಬೇಕ?
ಎದಕ್ಕಂದ್ರ ಚಾ ಮಾಡ್ಕೊಂಡ್ ಕುಡಿತೀನಿ. ನೀನಂತೂ ಆಗಲೇ ನನಗೆ ಚಾ ಕೊಡ್ಲಿಲ್ಲ, ಅದಕ್ಕ ನಾನ ಮಾಡ್ಕೊಂಡ್ ಕುಡಿತೀನಿ. ಸಕ್ರೆ ಕೊಡ್ಬಾ ನನಗ.
ಅಯ್ಯ ಚಾ ಮಾಡ್ಕೊಂಡ್ ಕುಡಿಯಾಕ ಅಲ್ಲೇ ನಾ ತಂದಿದ್ ಸಕ್ರಿ ಸಿಮಿ ಇರ್ಬೇಕಲ್ಲ. ನಿನಗ ಪಾಪ ಬಾಯಾಗಿಟ್ರ ಕರ್ಗುವಂತ ಸಕ್ರಿ ಬೇಕು. ಹ್ಞೂ ನಾ ತಂದಿದ್ ಸಕ್ರಿ ಅಂತಾದಿರ್ಬೇಕಲ್ಲ. ಹೋಗಿ ಬ್ಯಾಡಗಿ ಮನಿ ಬವ್ಯನ್ ಕೇಳೋಗು, ಆಕಿ ಮನ್ಯಾಗ ಇದ್ರು ಇರ್ಬೋದು, ಬಾಯಾಗಿಟ್ರ ಕರ್ಗುವಂತ ಸಕ್ರಿ ಆಕಿ ಕೊಡ್ತಾಳ. ನಾ ನಂದದು ಅಂತ ಸಕ್ರಿ ಅಲ್ಲ ನಾ ತಂದಿದ್ದು. ಹ್ಮ್ ಅಷ್ಟಕ್ಕೂ ಸಕ್ರಿ ಖಾಲಿ ಆಗೈತ್ ಮನ್ಯಾಗ, ಸಕ್ರಿ ಇಲ್ಲ.
ಬಾಡಿಗೆ ಮನಿ ಭವ್ಯ, ಬಾಡಿಗೆ ಮನಿ ಭವ್ಯ, ಏನ್ಲೇ ನಿಂದು ಮುಂಜಾನೆಗಿಂತ ಕೇಳಿ ಕೇಳಿ ಸಾಕಾಗೈತ್ ನಂದು ನನಗ.
ಅಯ್ಯ ಕೇಳ್ ಕೇಳ್ ಸಾಕಾಗೈತಿ. ಮತ್ ನೀನ ಅಲ್ಲನ ಅಂದಾವ, ನೀ ಅಂದಿದ್ದಕ್ಕೆ ಹೇಳಾಕತ್ತೇನಿ ನಾನು. ನೀ ಅನ್ಲಿಕ್ ನಾ ಯಾಕೆ ಹೇಳ್ತಿದ್ನಿ?
ಅಂದ್ರೇನಾತ್ಲೆ ಒಂದ್ ಮಾತು ಅಂದ್ರ ಏನಾತು? ಆ ಪ್ರಳಯಗಳೇ ಆತನ ಭೂಕಂಪ ಆತ ಏನೋ ಒಂದ್ ಮಾತು ಅನ್ನಿ, ಅದಕ್ಕ ಅದನ್ನ ಹಿಡ್ಕೊಂಡು ಜೋತ್ ಬೀಳುದ್ನ? ಪಡ್ಡು ಚಲೋ ಆಗಿದ್ದು ಅದಕ್ಕೂ ಚಲೋ ಆಗ್ಯಾವು ಅಂತ ಹೇಳಿದ್ನಿ. ನೀನು ಚಲೋ ಮಾಡಲ್ಲ, ನಿನಗೂ ಹೇಳ್ತೇನಿ ಚಲೋ ಮಾಡಿ ಅಂತ ಹೇಳಿ. ಅಲ್ಲ ನಾ ಹೇಳಿದ್ದು ನೀನು ಅದನ್ನ ಒಳ್ಳೇದಾಗಿ ತಿಳ್ಕೊಬೇಕು. ಹಾ, ಅವರು ಚಲೋ ಮಾಡ್ಯಾರ ಅಂದ್ರ ಅವ್ರನ್ನ ಕೇಳ್ಬೇಕು ನೀನು, ಹೆಂಗ್ ಮಾಡಿರಿ ಏನ್ ಹಾಕಿ ಮಾಡಿರಿ ಅಂತೇಳಿ ಕೇಳಿ ಅವ್ರಂತೆ ತಿಳ್ಕೊಂಡು ನನ್ನ ಹೆಂಡತಿನೂ ಚಲೋ ಮಾಡ್ಲಿ ಅಂತ ಹೇಳಿ ಏನೋ ಒಂದು ಮಾತನ್ನಿ. ನೀನು ಅದನ್ನೆಲ್ಲ ಬಿಟ್ಟು ನನಗ ಹೊಳ್ಳೆನಾಕತ್ತಿ.
ಅಯ್ಯಯ್ಯ ಏ ನನಗ್ ಮಾಡಾಕ ಬರುದಿಲ್ಲ, ಏನ್ ಇಟ್ಟು ದಿನ ನಾ ಮಾಡೇ ಕೊಟ್ಟಿಲ್ಲ? ಆ ಆಕಿ ಕಡೆ ಕೇಳಿ ತಿಳ್ಕೊಬೇಕಂತ ನನಗೆಲ್ಲ ಗೊತ್ತೈತಾಳ ಹೆಂಗ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತೇಳಿ. ಆಕಿ ಕಡೆ ಯಾಕೆ ನಾ ತಿಳ್ಕೊಲಿ? ಇಷ್ಟು ದಿನ ಆತು ನಾ ಮಾಡೇ ಇಲ್ಲ ಎಂದು ಪಡ್ಡದು. ಆ ಅವಾಗ ಒಂದ್ ಮಾತ್ರ ಹೇಳಿ ನೀನು ಚಲೋ ಆಗ್ಯಾವ ಅಂತ ಹೇಳಿ ಹೇಳಿ ಹ್ಮ್ ಒಂದ್ ಮಾತು ಹೇಳಿಲ್ಲ. ಅದ ಆಕಿ ನೀನ್ ಒಂದೆರಡು ಪಡ್ಡು ಕೊಟ್ಟಾಳಂತ ತಿಂದುಬಿಟ್ಲು ಏನ್ ಅಮೃತನ ತಿಂದ ನನ್ನ ಬಾಯಾಗಿಟ್ಟು ಕರ್ತಾವ ಅಂತ ಹೇಳಿ ನನ್ನ ಮುಂದೆ ಹೊಗಳಾಕತ್ತಾನಕಿನ. ನೀರಿಗೆ ಹೋಗಿದ್ದೆನ ಜಯಕ್ಕ? ಹ್ಞೂ ಬಾರಾಗಿರ್ಜಕ್ಕ, ನೀರಿಗೆ ಹೋಗಿದ್ ನೋಡೇವ. ನೀರಿದ್ದಿದ್ದಿಲ್ಲ ಮನ್ಯಾಗ, ಅದಕ್ಕೆ ನೀರ್ ತರಾಕ ಹೋಗಿದ್ನಿ. ನೀ ಏನ ಇತ್ತಾಗಿಂದ ಬರಾಕತ್ತಿ? ಅದು ಕೈಯಾಗ ಸೀರೆ ಬೇರೆ ಹಿಡ್ದಿ, ಎಂತ ಸೀರೆ ಅದು? ಈದ ಹೊಸ ಸೀರೆ ಜಯಕ್ಕ, ತಗೊಂಡ್ ನೋಡಿ ಈಗ ಚಂದೈತೆ.
ಈಗ ತಗೊಂಡೆ? ಅಯ್ಯ ಚಂದ ಐತಲ್ಲ ಬಣ್ಣ, ಭಾರಿ ಐತ್ ನೋಡು. ಕೆಂಪು ಕಲರು ಮಸ್ತ್ ಐತ್ ಬಿಡ. ಹ್ಞೂ ದಡಿನೂ ಭಾರಿ ಐತ್ವ, ಅಗುಲೈತ್ ದಡಿ, ಭಾರಿ ಚಂದ ಐತ್ ಬಿಡ ಗಿರ್ಜಕ್ಕ. ಎಲ್ಲಿ ತಗೊಂಡಿ? ಈ ಪ್ಯಾಟಿಗೆ ಹೋಗಿದ್ದೇನ? ಯಾರ್ಯಾರು ಹೋಗಿದ್ರಿ ಪ್ಯಾಟಿಗ? ಅಲ್ಲ ನನ್ನೊಂದು ಮಾತು ಕರಿಬೇಕಿಲ್ಲ ಪ್ಯಾಟಿಗೆ ಹೊಂಟೇವಂತ ಹೇಳಿ, ನೀವೇನ್ವಾ ಹೇಳುಲೆ ಕೇಳುಲೆ ಹೋಗ್ಬಿಡ್ತೀರಂಗಾರ. ಹೋಗು ಮುಂದ ನನ್ನೊಂದು ಮಾತು ಕರಿಬಾರ್ದನ? ಪ್ಯಾಟಿಗೆ ಹೊಂಟೇವಿ ಬರ್ತೀಯನ ಜಯಕ್ಕ ಅಂದಿದ್ರ ನಾನು ನೋಡ್ತಿದ್ನಿವ. ಹ್ಞೂ ಬರ್ತಿದ್ನಿ. ಸೀರೆ ಏನು ತಗೋತಿದ್ದಿಲ್ಲ ಬಿಡು, ರೊಕ್ಕಿಲ್ಲ ನನ್ನಂತೆ ಕೇಳಿ ತಗೋಲೇವ. ಹ್ಞೂ ಒಂದು ರೂಪಾಯಿಲ್ ಹಂತೇಕ ಈಗ ತಗೋತಿದ್ದಿಲ್ಲ, ಆದ್ರೂ ನಿಮ್ ಕೂಡ ಬರ್ತಿದ್ನಿವ. ಕರಿಬೇಕಿಲ್ಲ ನನ್ನೊಂದು ಮಾತು. ಯಾರ್ಯಾರು ಹೋಗಿ ತಗೊಂಬಂದ್ರಿ? ಕಲಾ ಚಂದ ಐತಿ ಸೀರೆ. ಯಾರ್ಯಾರು ಹೋಗಿದ್ರಿ? ಕಲವ ನೀನು ಹೋಗಿದ್ರನ? ಯಾ ಇಲ್ಲ ಜಯಕ್ಕ, ಪ್ಯಾಟಿಗೆ ಲೇವ ಇಲ್ಲೇವ ಹೋಗಿಲ್ಲ. ಕಲ್ಲವೆಲ್ಲದಾಳು ಆಕಿ ಊರಿಗೆ ಹೋಗ್ಯಾಳು. ಆಗಲೇ ಅವ್ರ ತವ್ರ ಮನಿದ ಇದು ಏನ ಫಂಕ್ಷನ್ ಐತಂತ ಅವ್ರ ಮನಿ ಕಡೆ, ಅಲ್ಲಿ ಹೋಗಿಲ್ಲನ ಆಕಿ? ಹ್ಞೂ ಹೊಕ್ಕೆನಂತ ಹೋಗ್ಯಾಳು. ಇಲ್ಲ ಪ್ಯಾಟಿಗೇನು ಹೋಗಿದ್ದಿಲ್ಲ, ಇಲ್ಲೇ ಬಂದಿದ್ದು ಸೀರೆ. ಹ್ಞೂ ಇಲ್ಲೇ ಬಂದಿದ್ದುವು? ಯಾವಾಗ ಬಂದಿದ್ದುವ? ಅಲ್ಲ ನಮ್ಮ ಓಣಿಗೆ ಬಂದೇ ಇಲ್ಲ ಮತ್ತ. ನಮ್ಮ ಓಣ್ಯಾಗ ಬಂದಿದ್ರ ನನಗೆ ಗೊತ್ತಾಕಿತ್ತು ಬಿಡು. ಯಾವಾಗ ಬಂದಿದ್ರು? ಯಾರು ಬಂದಿದ್ರು ಮಾರಾಕ? ಹೆಣ್ಮಗಳು ಬಂದಿದ್ಲು, ಗಂಡ್ಮಗ ಬಂದಿದ್ದು ಮಾರಾಕ? ಏನು ಒದ್ರೆ ಇಲ್ಲ ನಾವು ಸೀರೆ ಅಂತ ಹೇಳಿ. ಎಲ್ಲಿ ಬಂದಿದ್ದು ಮಾರಾಕ? ಇಲ್ಲಿ ಇಲ್ಲ, ಇಲ್ಲಿ ನಿಮ್ಮ ಓಣಿ ಕಡೆ ಬಂದಿಲ್ಲವ. ಅಲ್ಲೇ ಕಂಬಾರ ಮನಿಗಳದಾವಲ್ಲ, ಅಲ್ಲೇ ಹಚ್ಚಾರವ್ರು ಸೀರಿನ. ಹ್ಞೂ ಭಾರಿ ಚಂದ ಚಂದ ಅದಾವ. ಈತ ಓಣ್ಯಾಗ ಒದರ್ಕೊಂತ ಬಂದಿಲ್ಲ, ಅಲ್ಲೇ ಹಚ್ಚಾನ, ಅಲ್ಲೇ ಮಂದಿ ಕೂಡಿ ಬಿಟ್ಟಾರ. ಹ್ಞೂ ಅದೇನು ಇದನ್ನ ಏನಿವ ಇದು ಶ್ರಾವಣ ಬಂತಲ್ಲ, ಅದಕ್ಕೇನ ಆಫರ್ ಅದಾವು, ತಗೋಬರ್ರಿ ತಗೋಬರ್ರಿ ಅಂತ ಹೇಳಿ ಮಂದಿ ಅಲ್ಲೇ ಕೂಡಿ ಬಿಟ್ಟಾರ, ಅಲ್ಲೇ ಕೊಡಾಕತ್ತಿದ್ದ. ಹ್ಞೂ ಗಣ ಚಂದ ಅದಾವ ನೋಡು, ಇನ್ನ ಅದಾವ ಸೀರೆಗಳು, ಇನ್ನೊಂದ್ ನಾಲ್ಕೈದು ಉಳ್ದಿರ್ಬೇಕಟ್ಟ, ಎಲ್ಲಾರು ತಗೊಂಡ್ರು ನೋಡು. ನಾನು ಬ್ಯಾಡ ಅಂತ ಬಿಟ್ಟಿದ್ನಿ, ನನ್ನ ಕಡೆ ರೊಕ್ಕ ಇಲ್ಲ ಅಂತ ಹೇಳಿ. ನನ್ನ ಗಂಡಿದ್ದ ಅಲ್ಲೇ, ಅವ ಕರೆದ, ಏ ತಗೋಬಾರ ಚಂದದವ್ ಸೀರಿ ಅಂತ ಹೇಳಿ. ಇದನ್ನ ಅವ ಆರ್ಸಿದ್ ನೋಡಿ ನನ್ನ ಗಂಡ, ಇದು ಕಲರ್ ನಿನಗೆ ಭಾಳ ಚಂದಕತಿ ಮಕ್ಕಕ್ಕ, ನಿನ್ ಮಕ್ಕಕ್ಕ ನಿನ್ ಬಣ್ಣಕ್ಕ ಭಾರಿ ಚಂದಕತಿದು ತಗೋ ಅಂತೇಳಿ ಅವ ಕೊಡ್ಸಿದ. ನಾನು ಈಗ ಎಲ್ಲಿ ಬಿಡ್ರಿ ಬ್ಯಾಡ ರೊಕ್ಕಿಲ್ಲ ಅಂತೇಕ ಅಂದಿದ್ ಅಂದ್ರುನು, ಏ ಇವು ಸೀರೆ ಊರಾಗ ಬಂದವು ತಗೋ ಒಂದ್ ತಗೋ ಏನಾಗುದಿಲ್ಲ ಅಂತ ಹೇಳಿ ನನ್ನ ಗಂಡ ಕೊಡ್ಸಿದ. ನಾವ್ ಅಲ್ಲಿ ಅಲ್ಲಿ ಅಂದ್ರು ಕೇಳೇ ಇಲ್ಲ, ಬ್ಯಾಡ್ ಬಿಡು ಅದಾವ ಸೀರಿ ಇದ್ದಿದ್ರಾಗ ಒಂದು ಉಟ್ಕೋತಾನಿ ಅಂದ್ರುನು, ಏ ಬ್ಯಾಡ ನೀನು ಹೊಸಾದ ಉಟ್ಕೋಬೇಕಂತೇಳಿ ಅವ ಭಾಳ ಜೋರ್ ಮಾಡಿ ಕೊಡ್ಸಿದ್ವ ನನ್ನ ಗಂಡನ. ಅವ ಆರ್ಸಿದ ಸೀರಿನ. ಏನಾಗಿರ್ಜಕ್ಕ ಏನ ಅಂದಿಲ್ಲ, ಯಾರ ಕೊಡ್ಸಿರಂತ ಹೇಳಿ ಇನ್ನೊಮ್ಮೆ ಹೇಳು ಜೋರಾಗೆ. ಅಯ್ಯ ಜಕ್ಕ ಹೇಳಿನಲ್ಲ, ನನ್ನ ಗಂಡ ಕೊಡ್ಸಿದ. ಹೌದನ, ನಿನ್ನ ಗಂಡ ಕೊಡ್ಸಿದನ? ನೀವ್ ಅಲ್ಲಿ ಅಲ್ಲಿ ಅಂದ್ರು ತಗೋ ತಗೋ ನಿನಗ್ ಚಂದ ಕತಿ ಅಂತ ಹೇಳಿ ನಿನ್ನ ಗಂಡ ಕೊಡ್ಸಿದನ, ಅವ ಆರ್ಸಿದನ ಇದನ್ನ.
ಏ ಅಲ್ಲಿ ಅದಾರ್ಲೇ ಗಿರ್ಜಕ್ಕರ್, ನೀ ಏನು ನನ್ನ ಕಿವ್ಯಾಗ ಬಂದು ಒದರಾಕತ್ತಿಯಲ್ಲ, ಎದಕ್ ಹಂಗ್ ಚೀರಾಡಕತ್ತಿ? ಅತ್ತಾಗದಾರ ನೋಡೋರು, ಕಣ್ಣದು ಕಾಣ್ತಾ ಇಲ್ಲ ನಿನಗೆ? ಅತ್ತ ಹೊಳಿ ಮಾತಾಡ, ನನಗೆ ಯಾಕೆ ಹೇಳಾಕುಂತಿ ಅದನ್ನ? ಕಿವ್ಯಾಗ ಒದರ್ತಿಯಲ್ ಒಂದ್ ಅಳತಿ.
ನಿನ್ ಗಂಡ ಕೊಡ್ಸಿದನ ಗಿರ್ಜಕ್ಕ? ಹಾ ಅವ ಆರ್ಸಿದನ. ನೀವ್ ಅಲ್ಲಿ ಅಲ್ಲಿ ಅಂದ್ರು ಅವ ಕೊಡ್ಸಿದನ, ನಿನ್ನ ಗಂಡ ಕೊಡ್ಸಿದನ ಗಿರ್ಜಕ್ಕ? ಗಿರ್ಜಕ್ಕ ಯಾರ್ ಕೊಡ್ಸಿರು? ನಿನ್ ಗಂಡ ಕೊಡ್ಸಿದನ. ನೀವ್ ಅಲ್ಲಿ ಅಲ್ಲಿ ಅಂದ್ರುನು ಏ ನೀ ಹೊಸ ಸೀರೆ ತಗೊಳಬೇಕು, ಈ ಬಣ್ಣ ನಿನಗ್ ಚಂದ ಕತಿ ಅಂತ ಹೇಳಿ ಅವ ನಿಂತು ಆರಿಸಿ ಅವ ರೊಕ್ಕ ಕೊಟ್ಟನ. ನಿನ್ನ ಗಂಡ ಕೊಡ್ಸಿದನ ಗಿರ್ಜಕ್ಕ? ಯಾರ್ ಕೊಡ್ಸಿರ ಗಿರ್ಜಕ್ಕ ಸೀರಿನ? ನಿನ್ ಗಂಡ ಕೊಡ್ಸಿದ. ನೀವ್ ಅಲ್ಲಿ ಅಲ್ಲಿ ಅಂದ್ರುನು ಏ ನೀ ಹೊಸ ಸೀರೆ ತಗೊಳಬೇಕು, ನಿನಗಿದು ಬಹಳ ಚಂದ ಕತಿ ಕಲರ್ ಅಂತ ಹೇಳಿ ಅವ ಆರ್ಸಿದನ, ಅವ ರೊಕ್ಕ ಕೊಟ್ಟನ. ನಿನ್ನ ಗಂಡ ಕೊಡ್ಸಿದನ ಗಿರ್ಜಕ್ಕ?
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.